ಅದಾವು. ನಮ್ಮಲ್ಲಿ ನೆಗೆಟಿವ್ ಥಿಂಕಿಂಗ್ ಅದಾವು. ಏನಂದ್ರೆ ಈಗ ನಿನ್ನೆ ಈಗ ಒಬ್ರು ನಮ್ಮ ಊರನವ್ರು, ನನ್ನ ಜೂನಿಯರ್.
ಬೋಲೋ ಭಾರತ್ ಮಾತಾ ಕಿ.
ಇರ್ತಕ್ಕಂಥ ಇವನು ಅನಿರ್ದಿಷ್ಟ ಮತ್ತು ಅಸಹಕಾರ ಚಳವಳಿ. ನಮ್ಮ ಬರ್ಡ್ಸ್ ಕಾನೂನು ಪ್ರಕಾರ 2019 ಈ ಕಾನೂನ ಒಂದು ಅಸ್ತ್ರವಾಗಿ ನಾವು ಇಟ್ಟುಕೊಂಡು ಈ ಹೋರಾಟ ಮಾಡಕತ್ತೀವಿ. ಈಗಾಗಲೇ ನಾವು ನಮ್ಮ ಸರ್ಕಾರಕ್ಕೆ ನಮ್ಮ ಆದೇಶ ಬಂತು ಸರ್ಕಾರದಿಂದ. ಏನಪ್ಪ ಅಂದ್ರೆ, ಎಲ್ಲರೂ ನಾವು ನಿಮ್ಮ ನಿಮ್ಮ ಅರ್ಜಿಗಳನ್ನು ಸ್ವೀಕಾರ ಕೊಡ್ರಿ ಅಂತ ಹೇಳಿ ನಮ್ಮೆಲ್ಲರೂ ನಾವು ಈಗ ಇರ್ತಕ್ಕಂಥ ಸಂತ್ರಸ್ತರು ನಾವೇನು ಮಾಡಿದ್ರಪ್ಪ ಅಂದ್ರೆ, ನಮ್ಮ ಅರ್ಜಿಗಳನ್ನು ನಮ್ಮ DC ಆಫೀಸ್ನಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ಎಲ್ಲ ತಾಲೂಕಾ ತಹಶೀಲ್ದಾರ್ ಆಫೀಸ್ನಲ್ಲೂ ಕೊಡೋದಕ್ಕಾಗಿ ಒಂದು ಕಾರ್ಯಕ್ರಮನ ಕೈಕೊಂಡು ಎಲ್ಲ ತಾಲೂಕು ಅನುಕೂಲವಾಗಲಿ ಅಂತ ಹೇಳಿ ಅಲ್ಲಿ ನಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಆದರೆ ಬರ್ಡ್ಸ್ ಕಾನೂನು ಏನು ಹೇಳ್ತೈತಪ್ಪ ಅಂದ್ರೆ, 2019 ಬರ್ಡ್ಸ್ ಕಾನೂನು ಜುಲೈ 31ರಂದು ಜಾರಿ ತಂದಿರತಕ್ಕಂಥ ಕೇಂದ್ರ ಸರ್ಕಾರ ನಾವು ಅರ್ಜಿ ಸಲ್ಲಿಸಿದ 180 ದಿವಸಗಳಲ್ಲಿ ಗ್ರಾಹಕರ ಹಣವನ್ನು ಮರುಪಾವತಿ ಮಾಡಬೇಕೆಂಬುದಾಗಿ. ಆದರೆ ನಮ್ಮ ಸರ್ಕಾರಗಳು, ರಾಜ್ಯ ಸರ್ಕಾರವಿರಲಿ ಅಥವಾ ಕೇಂದ್ರ ಸರ್ಕಾರವಿರಲಿ, ನಮ್ಮ ಭಾಳ ವಿಳಂಬ ಮಾಡೈತಿ. 180 ದಿವಸ ಹಣ ಕೊಡಬೇಕಾದದನ್ನ ಇನ್ನೂ ಜಾರಿಗೆ ತಂದಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬರ್ಡ್ಸ್ ಕಾನೂನನ್ನ ಜಾರಿಗೆ ತಂದಾಗ ಮಾತ್ರ ನಾವು ಇದನ್ನ ಈ ನಮ್ಮದು ಚಳವಳಿಯನ್ನ ನಾವು ಇಲ್ಲಿಂದ ಈ ಜಾಗವನ್ನ ಬಿಟ್ಟು ಕದಲ್ತೇವೆ ಅಂತ ಹೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಈಗ ಮೋಸ ಭಾಳ ಆಗಿದೆ. ಗೌರ್ಮೆಂಟ್, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಗೆ ಆಗ ಬೇಗ ದುಡ್ಡು ನಮ್ಗೆ ಕೊಡಬೇಕು. ಕೊಡದೇ ಇದ್ರೆ ನಾವು ಈ ಸ್ಟ್ರೈಕ್ ನಾವು ನಿಲ್ಲಿಸೋದಿಲ್ಲ. ಆದಷ್ಟು ಬೇಗ ಅಂದ್ರೆ ನಮ್ಮ ಪರಿಸ್ಥಿತಿ ಅಂದ್ರೆ ಏನು, ಭಾಳ ಭಾಳ ಪರಿಸ್ಥಿತಿ ಗಂಭೀರ ಆಗ್ಯದ. ನಮಗೆ ಉಂಡ್ರೆ ಸಮಾಧಾನ ಇಲ್ಲ, ನಿಂತ್ರ ಸಮಾಧಾನ ಇಲ್ಲ, ಸತ್ತಲ್ಲಿ ಹೋದ್ರಿಲ್ಲ, ಒಂದು ಕಾರ್ಯಕ್ರಮಕ್ಕೆ ಹೋದ್ರಿಲ್ಲ, ಎಲ್ಲಿ ಹೋದ್ರೂ ನಮಗೆ ಸಮಾಧಾನ ಇಲ್ಲ. ನೀವು ಆದಷ್ಟು ಬೇಗ ನಮಗೆ ಕೇಂದ್ರ ಸರ್ಕಾರದವ್ರು ನಮಗೆ ದೌಡ್ ಮಾಡಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಈಗ ಎಲ್ಲರೂ ಕೂಡ ನಾವು ಹೋರಾಡ್ಲಿಕ್ಕೆ ಹತ್ತಿದೇವಿ. ಆ ಹೋರಾಟಕ್ಕೆ ನೀವು ಸ್ಪಂದನೆ ಮಾಡಿ ಆದಷ್ಟು ಬೇಗ ಬಡವ್ರ ದುಡ್ಡ ದುಡಿದು ಕಷ್ಟಪಟ್ಟು ದುಡ್ದದ್ದಂಥ ದುಡ್ಡ ನಾವು 1 ರೂಪಾಯಿ 2 ರೂಪಾಯಿ ಹಿಂಗೆ ಕೂಲಿ ಮಾಡಿ ನಾಲಿ ಮಾಡಿ ಮಕ್ಕಳಿಗೆ ಬಾಯ ಮಣ್ಣು ಹಾಕಿ ನಮಗೆ ನಮ್ಮ ದುಡ್ಡು ತುಂಬಿದಾರ. ನಾವು ಅವ್ರ ಮನೆಗೆ ಹೋಗಿ ಜೀವ ತಿಂದು ಮಾಡಿಸ್ಕೊಂಡಿದ್ದೇವೆ. ನಾವು ಕೊಡ್ತೇವೆ, ನಾವು ಅದೇವಲ್ಲ ಅಂತ ಹೇಳಿ. ಆದರೆ ಅದು ವಿಶ್ವಾಸ ಕಳ್ಕೊಂಡಿದ್ದೇವೆ. ಈಗ ಆ ವಿಶ್ವಾಸ ಬರ್ಬೇಕಂದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಮ ದುಡ್ಡು ಆದಷ್ಟು ಬೇಗ ವಾಪಸ್ ಕೊಡಬೇಕು. ಇಲ್ಲಾಂದ್ರೆ ನಾವು ಇಲ್ಲೇ ಸತ್ಯಾಗ್ರಹ ಸಾಯಿವರೆಗೆ ನಾವು ಬೇಕಾದ್ರೆ ಪ್ರಾಣ ಕೊಡ್ಲಿಕ್ಕೂ ತಯಾರಾಗಿದ್ದೇವೆ, ಬೇಕಾದ್ರೆ ಜೈಲಿಗೆ ಹೋಗ್ಲಿಕ್ಕೂ ತಯಾರಾಗಿದ್ದೇವೆ. ನಮಗೆ ಆದಷ್ಟು ಬೇಗ ನಾವು ದುಡ್ಡು ಕೊಡೋತನ ಈ ಸತ್ಯಾಗ್ರಹ ನಿಲ್ಲಿಸೋದಿಲ್ಲ. ಆದಷ್ಟು ಬೇಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿ ಕೇಳ್ಕೊತೇವೆ ಅಂದ್ರೇನ, ನಮ್ಮ ದುಡ್ಡು ಎಟ್ಟೊತ್ತಿದ್ರು ಬಿಡುಗಡೆ ಮಾಡಿ ಎಲ್ಲರದು ದುಡ್ಡು ಕೊಡಬೇಕಂತ ಹೇಳಿ ನಾವು.
ಇವತ್ತು ತಿಳಿದು ಏನಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿಯೂ DC office ಮುಂದೆ ಗ್ರಾಹಕರು ಮತ್ತು ಏಜೆಂಟರು ಧರಣಿ ಕೂತೀವಿ. ನಮಗೆ ಯಾರಿಗೂ ದುಡ್ಡು ಬಂದಿಲ್ಲ. ಆ ದುಡ್ಡನ್ನು ಸರ್ಕಾರ ಭರಿಸ್ಬೇಕು. ಬರ್ಡ್ಸ್ ಕಾಯ್ದೆ 2019 ಜಾರಿ ಮಾಡಬೇಕು. ನಮಗೆ ಲಿಖಿತ ರೂಪದಾಗ ಬರೆದು ಕೊಡಬೇಕು. ಏನಂತಂದ್ರೆ, ನಮ್ಮ ದುಡ್ಡು ನಾವು ಕೊಡ್ತೀವಿ, ಸರ್ಕಾರ ಜವಾಬ್ದಾರಿ ಐತಿ. ನಾವು ಸರ್ಕಾರ ದುಡ್ಡನ್ನು ಕೇಳಾಕತ್ತಿಲ್ಲ, ನಮ್ಮ ದುಡ್ಡನ್ನು ಕೇಳಾಕತ್ತೀವಿ. ನಮ್ಮದು ಆ ಕಂಪ್ನಿ ಆಸ್ತಿ ಐತಿ. ಸಿಕ್ಕಾಪಟ್ಟಿ ಕಂಪ್ನಿ ಇದಾವ. ಪಲ್ಸ, ಸಾಯಿ ಪ್ರಸಾದ, ಗರಿಮಾ, ಕಲ್ಪತರು, ಜನಸ್ನೇಹ, ಇನ್ನೂ ನೂರಾರು ಕಂಪ್ನಿ ಇದಾವೆ. ಸಮೃದ್ಧಿ ಜೀವನ, ಇಷ್ಟೆಲ್ಲ ಕಂಪ್ನಿವ ನಮ್ಮ ಕರ್ನಾಟಕ ರಾಜ್ಯದಾಗ 185 ಕಂಪ್ನಿ ಬಂದಾಗ್ಯಾವ. ಭಾರತೀಯ ದೇಶದಾಗ 3 ಲಕ್ಷಕ್ಕಿಂತ ಹೆಚ್ಚು ಕಂಪ್ನಿ ಬಂದ್ ಅದಾವ. ಪ್ರತಿಯೊಬ್ಬರು ಗ್ರಾಹಕರಿಗೂ ದುಡ್ಡನ್ನು ಒದಗಿಸ್ಕೊಡ್ತಕ್ಕಂಥ ಸರ್ಕಾರ ನಮ್ಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಕ್ಕೆ ರೆಡಿ ಇದೀವಿ. ಮತ್ತು ನಾವು ಈ ಕಾಯ್ದೆ ಇಲ್ಲಿಂದ ನಮಗೆ ಪ್ರತಿಯೊಬ್ಬ ಸರ್ಕಾರ ನಮಗೆ ಬರ್ತಕ್ಕಂಥ ನಮ್ಮ ದುಡ್ಡನ್ನು ನಮಗೆ ಕೊಡಬೇಕು. ಅದು 3 ಪಟ್ಟು ಕೊಡಬೇಕು ಬರ್ಡ್ಸ್ ಕಾಯ್ದೆ ಒಳಗೆ. ಆ ರೀತಿ ಕೊಟ್ಟಾಗ ಮಾತ್ರ ನಾವು ಈ ಜಾಗ ಬಿಡ್ತೀವಿ, ಇಲ್ಲಾಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಸಿದ್ಧ ಇದೀವಿ. ಪ್ರತಿಯೊಬ್ಬರು ಏಜೆಂಟ್ರು, ಈಗ ನಮ್ಮ ಏಜೆಂಟ್ರು ಸಿಕ್ಕಾಪಟ್ಟಿ ತೀರಿ ಹೋಗ್ಯಾರ. ಗ್ರಾಹಕರು ಎಲ್ಲರೂ ನಮಗೆ ಭಾಳ ಟಾರ್ಚರ್ ಮಾಡಾಕತ್ಯಾರ. ಆ ಟಾರ್ಚರ್ ತಡ್ಕೊಳಕ್ಕಾಗಲಾರ್ದಕ್ಕೆ ನಾವು ಈ ಧರಣಿ ಸತ್ಯಾಗ್ರಹ ಮಾಡಾಕ್ತಿದೀವಿ. ಅದ್ರ ಸಂಬಂಧ ಸರ್ಕಾರ ಇದಕ್ಕೆ ಪರಿಹಾರ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ನಮಗೆ ಪರಿಹಾರ ಕೊಡಬೇಕು. ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಅದಕ್ಕೆ ನಾವು ಒಂದು ದಿಟ್ಟವಾದ ನಿರ್ಧಾರವನ್ನು ತೆಗೆದು ಮುಂದೆ ಆಗತಕ್ಕಂಥ ಅನಾಹುತಕ್ಕೆ ಸರ್ಕಾರ ಕಾರಣ ಅಂತೇಳಿ ಈ ಎಲ್ಲರಿಗೂ ತಮ್ಮ ಮಾಧ್ಯಮದ ಮೂಲಕ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ರಾಮು ಮಸುಗುಪೆತ್ತ, ಮುಧೋಳ ತಾಲೂಕು ಅಧ್ಯಕ್ಷರು. ಬೋಲೋ ಭಾರತ್ ಮಾತಾ ಕಿ ಜೈ.